ಬಂದೈತಿ ಬಂದೈತಿ.
ಎಲ್ಲೈತಿ?
ಅಲ್ಲೈತಿ.
ಕರೆಗೂ ನೋಡಿದಿ?
ನಾವ್ ಅಲ್ಲಿ ಅಲ್ಲಿ ನನ್ನ ಸಾಲಿ ಟೈಮ್ ಆಗೈತಿ, ನಾ ಹೋಗ್ತೀನಿ.
ಎಲ್ಲಿ ತೋರಿಸ್ಬ ರೇಣುಕಾ. ಏ ರೇಣುಕಾ, ಬ್ಯಾಗ್ ತಗೊಂಡ್ ಹೋಗುತ್ತೆ ಬಾ. ಅಯ್ಯೋ ಹುಡುಗಿ ಹಂಗ ಹೋತಲ್ಲಿದ್ದು ಸಾಲಿ ಅವಸರದಾಗ. ಅಯ್ಯೋ ಏನ್ ಮಾಡ್ಲಿ ಈಗ? ಆಕಿನೂ ಸಾಲಿಗೆ ಹೋದ್ಲು, ಒಳಗಾರ ಹಾವು ಐತನ್ನತ್ತಾರ, ಏನ್ ಮಾಡ್ಲಿ ನಾ ಈಗ? ತಡಿ ಅವ್ರಿಗೆ ಫೋನ್ ಹಚ್ತೀನಿ. ಅಯ್ಯೋ ಒಳಗೈತ್ಲ ಫೋನ. ಯಪ್ಪ ಏನ್ ಮಾಡ್ಲಿ ನಾ ಈಗ? ಓಂ ನಮಃ ಶಿವಾಯ.
ಟಾಯ್ಲೆಟ್ನಾಗೂ ನಮಗೆ ನೆಮ್ಮದಿ ಇಲ್ಲಪ್ಪ.
ಹಲೋ ರೀ, ಎಲ್ಲದಿರಿ?
ಹಲೋ ಟಾಯ್ಲೆಟ್ನಾಗ
ಅಯ್ಯೋ ನಿಮ್ ಟಾಯ್ಲೆಟ್, ಲಘು ಮನೆಗ್ ಬರ್ರಿ,
ಎದಕ್ಕ?
ಮನ್ಯಾಗ ದೊಡ್ಡ ಹಾವು ಬಂದೈತಂತ.
ಹ್ಞೂ ಹಾವು ಹೇಳ್ತಿಲ್ಲ ಬಾಯಿಲೆ ಹೊಡಿ. ಹಾವು ಹಾವು ಅಂದ್ರೆ ಏನ್ ಮಾಡ್ಲ? ಎಂತ ತಾವು ಹೊಡಿತಿಲ್ಲ.
ಆತನ್ಯಾಗ ಏನ್ರಿ ಮನಿನ ಕಟ್ಬೋದ, ಹಾ ಹೊಡ್ಯಾಕ ಆಗಲ್ರಿ. ನಿಮ್ಗ್ ಗೊತ್ತಿಲ್ಲೇನ್ರಿ ಮೊದ್ಲ ನಂಗೆ ಹಾವು ಅಂದ್ರೆ ಹೆದ್ರಿಕ್ ಬರ್ತೈತಿ. ಲಘುಟ ಮನಿಗ್ ಬರ್ರಿ,
ಇಲ್ಲಿ ಟಾಯ್ಲೆಟ್ನಾಗ ಕೂತೀನಿ ತಡಿ, ಬಂದೆ.
ಲಘು ಬರ್ರಿ.
ಚಲೋ ಆಗ್ತದ, ಬಂದೆ ತಡಿ ಬಂದೆ. ಏನಾಯ್ತು ಹೇಳ? ಟಾಯ್ಲೆಟ್ನಾಗ ಕೂತ್ರ ಸಮಾಧಾನ ಇರಲ್ಲ.
ಒಳಗ್ ಹಾವ್ ಐತ್ರಿ, ದೊಡ್ಡದೈತಂತ್ರಿ ಹಾವು.
ಎಲ್ಲೈತಾ ನೋಡ್ಕೊಂಬರ್ತೀನಿ ತಡಿ.
ರೀ ಹೋಗ್ಬೇಡ್ರಿ, ಕಡ್ದ್ಗಿದ್ದಿತ್ತದ
ಎಲ್ಲೈತಾ ಸುಮ್ಮಿರು.
ರೀ. ಹಾವ್ ಅಲ್ರಿ, ಹಾವು ಬಡಿದ್ ಕರ್ಸೋಣಂತ ಬರ್ರಿ ಹೊರಗ.
ಹಾಯ್ ಹಲ್ಲ ಹಿಡ್ಕೊಂಬರ್ತೀನಿ, ಹಲ್ಲಾಗ ನೋಡಿ ತಡಿ.
ಒಂದ್ ನಿಮಿಷ, ನನ್ ಗಂಡಿಗೆ ನಾವು ಬರ್ಪ ಗುಟ್ಟಿ.
ಬರೇ ಮಾತೆ ಮಾತಾಡ್ತಿಲ್ಲ, ಹೋಗಿ ಹಿಡಿಯೋದ.
ರೀ ನನಗ ಆಗಂಗಿಲ್ರಿ, ಕೈ ಯಾಕೆ ನಡಕಾಕತ್ತಾವ್ರಿ? ಹಾವು ಬಂದಿದ್ರಿ.
ಬಿಲ್ ಹಾ ಹಿಡಿಬೇಕಲ್ಲ.
ಫೋನ್ ಹತ್ರಿ ಹೆಂಗ್ಯಾಕ್ ಮಾಡತ್ತೀರಿ ನೀವ?
ಹಾಕ್ತೀನಿ ತಡಿ, ನಂಬರ್ ಎಕಡೆ
ಗಟ್ಟಿ ಹಿಡ್ಕೊರಿ ಫೋನ, ಪಟ್ಟಣ ಹತ್ರಿ, ಮತ್ ಹೊರಗೆ ಬಂದ್ ಕರಗಿದ್ದಿತ್ತ.
ಎಲ್ಲ ಹಿರ್ಕೊಂಬಿಟ್ಟಾಳ, ಎಲ್ಲಿಗೆ ಬರ್ಬೇಕದ?
ಆ ಏನ್ ಹಿಡ್ಕೊಂಡೇನ್ರಿ?
ಏನಿಲ್ಲ. ಹಲೋ ಹಲೋ, ಪೊಲೀಸ್ ಸ್ಟೇಷನ್ ಅನ್ರಿ?
ಹಾ ಹೌದು, ಹೇಳು ಯಾರ?
ನಮ್ಮ ಮನ್ಯಾಗ ಹಾವು ಅದ, ಬರ್ರಿ ಸರ.
ಹಾವ?
ಹಾಂ ಸರ, ದೊಡ್ಡ ಹಾವು ಐತಿ ಸರ.
ಹೇಳಿ, ಹಾವು ಬಂದ್ರ ಪೊಲೀಸ್ ಸ್ಟೇಷನ್ ಫೋನ್ ಹಚ್ತಿ ಏನ?
ಮತ್ತೆ ಮತ್ತೆ ಎಲ್ಲ ಹಸಿಲ್ರಿ ಸರ್ ನಾ ಮತ್ತೆ ನಮ್ಗೆ ರಕ್ಷಣೆ ಕೊಡ್ಬೇಕ್ರಿ ನೀವು.
ಅಲ್ಲೋ, ಹಾವು ಬಂದ್ರ ಹಂದಿ ಬಂದ್ರ ಇಂಥವೆಲ್ಲ ರಕ್ಷಣೆ ಮಾಡಕದತ್ ಮಾಡಿ ಏನ?
ಮತ್ತೆ ಸರ್ ನಾವು ಪಬ್ಲಿಕ್ ರಕ್ಷಣೆ ಮಾಡಕತ್ರಿ ಇಲ್ರಿ ನಿಮ್ಗೆ? ಉಳಿಸ್ಬರ್ರಿ ಸರ್, ಎರಡು ಜನ ಹೋಗೋ ನನ್ನ ಹೆಂಡತಿಗೆ ದಪ್ಪ ಐತ್ರಿ ಅವ.
ನಿನ್ ಹೆಂಡತಿಗಣದಪ್ಪೈತೆ?
ಹ್ಞೂ ಸರ್.
ಏಯ್, ಹಾವು ಬಂದ್ರ ಅಲ್ಲಿ ಯಾರು ಹಾವು ಹಿಡಿಯೋರಿಗೆ ಫೋನ್ ಹಚ್ಚು, ಅವ್ರು ಬಂದು ಹಿಡ್ಕೊಂಡ್ ಹೋಗ್ತಾರ. ಪೊಲಿಟಿಕಲ್ ಹಚ್ಚಾರ್ಲೆ ಯಾರ ಹೊಡೆದ್ರ ಮಾಡಿದ್ರ ಇದಕ್ಕೆ ನಿನ್ಗೆ ಯಾರು ಏನಾರ ಊಟ ಮಾಡಿದ್ರ ಅಟ್ಟೆ ಪೊಲಿಟಿಷನ್ ಬರ್ಬೇಕಪ್ಪ.
ಮತ್ತೆ ಹಾವಿನ ಮ್ಯಾಗ ಕೇಸ್ ಕೊಡ್ತೀನಿ ಬರ್ರಿ, ತಗೋಬೇಕ್ರಿ ನೀವು.
ಹಾವಿನ ಮೇಲೆ ಕೇಸ್ ಕೊಡು, ಅದು ಯಾವ ಹುಡುಕಿರ್ಬೇಕ ನಾವೇನು ಬಂದಿನ
ಬರ್ರಿ ಸರ್, ಹೆಲ್ಪ್ ಮತ್ತೆ ಯಾರಿಗೆ ಹಚ್ಚಲ್ರಿ ನಾ?
ಏನು ಹುಚ್ಚ ಹಿಡೋದನ ಯಾರು ಹಾವು ಹಿಡಿಯೋರ್ ನೋಡಲ್ಲಿ.
ಆಯ್ತು ಕಳ್ರಿ, ನಿಮ್ಮ ಕಡೆ ನಂಬರ್ ಅದಾವ್ರಿ ಯಾವ್ರ?
ಏ ಇಡ ಫೋನ್ ಇಡ, ನಿಷೇಧಾಗದೆ ಅಲ್ಲಿ.
ಇಲ್ಲ ಸರ್, ಆಯ್ತು ತಡ್ರಿ.
ಪೊಲೀಸರಿಗೆ ಫೋನ್ ಹಚ್ಚಿರಲ್ರಿ, ಗೊತ್ತಾಗೈತಿ ನಿಮ್ಗ?
ಯಾರಿಗೆ ಹಚ್ಚ
ಹಾವ ಹಿಡಿಯರ್ ಯಾರು ಗೊತ್ತಿದ್ರ ಹತ್ರಿ, ಇಲ್ಲ ಆಜು ಬಾಜು ಯಾರಿಗಾರ ಕರ್ಕೊಂಡಾರ ಬರ್ರಿ. ಹಾವ್ ಹಿಡಿಯರ್ ಯಾರು ಗೊತ್ತಿದ್ರ ಕರ್ಕೊಂಡ್ ಬರ್ತಾರ.
ಹಚ್ಚಲಿ ಟೆನ್ಷನ್ದಾಗ ಬಾಗ್ಲ ಹಾಕ, ಒಳಗ್ ಬಂದಿತ್ತ ಓ ಬಾಗ್ಲ ಹಾಕು, ಹೋಗ್ ಒಳಗ್ ನೀ ಹೋಗ್.
ರೀ ರೀ ಹಾ ರೀ ರೀ ತಗಿ, ಹಾವ್ ಐತಿ ಒಳಗ ರೀ.
ಒಳಕ ಕಡಿಬಾಕ್ ನಿನಗ ಹಾವು ಕಡಿಬಾಕದು.
ರೀ ತಗೀರಿ, ಹಾವ್ ಐತ್ರಿ ಒಳಗ, ನಂಗ್ ಸಾಯಿಸ್ತೈತ್ರಿ.
ಒಟ್ಟಕನ್ ಬಾಗ್ಲ ಹಾಕು.
ನೀವೇನ್ರಿ ನನ್ ಸಾಯಿಸ್ಬೇಕಂತ ಮಾಡ್ಯಾನ
ಹಲೋ, ಅಗ್ನಿಶಾಮಕ ದಳ ಅನ್ರಿ?
ಹಾ ಹಾ ರೀ, ಫೈರ್ ಇಂಜಿನ್.
ನಮ್ಮ ಮನ್ಯಾಗ ಹಾವು ಬಂದ ಬರ್ರಿ ಅಣ್ಣ.
ಯಪ್ಪ, ಹಾ ಬಂದ್ರಲ್ಲ ಮರೆ, ಬೆಂಕಿ ಹಚ್ಚಿ ಅಷ್ಟೇ ಕರಿಬೇಕು ನಮ್ಮನ್ನ.
ಮನೆಗೆ ಬೆಂಕಿ ಇಲ್ರಿ ಅಣ್ಣ, ಹಾವು ಬಂದ ಬರ್ರಿ ಅಣ್ಣ.
ಏ ಹಾ ಬಂದ್ರ ನಮಗ್ ಫೋನ್ ಹಚ್ಚ ಮರೆ, ಹಾ ಹಿಡ್ರೆ ಫೋನ್ ಹಚ್ಚು. ನಮ್ದು ಏನಾರ ಬೆಂಕಿ ಗಿಂಕಿ ಹಚ್ಚಿದ್ರೆ ಅಷ್ಟೇ ಫೋನ್ ಹಚ್ಚಿ ಬರ್ತೇವೆ ನಾವು.
ರೀ? ಯಾರಿಗ ಯಾರಿಗ ಹಚ್ಚಾತ್ರಿ ನೀವ? ಆಜು ಬಾಜು ಮನ್ಯಾಗ ಯಾರ ಕರ್ಕೊಂಡ್ ಬರ್ರಿ
ಮುನ್ಸಿಪಾಲ್ಟಿ ಅನ್ರಿ?
ಹಾ ಹೇಳ್ರಿ, ನಾವೇ ಏನಾರ ಕಸ ಗಿಸ ತೆಗಿಲಕ ಹಾವ್ರಿ.
ನಮ್ಮ ಮನ್ಯಾಗ ಹಾವು ಬಂದ ಬರ್ರಿ ಸರ. ಹಾ ರೀ,
ಏ ಯಾರಿಗ್ ಫೋನ್ ಹಚ್ಚಿರಿ? ಏನ್ ಕಸ ಗಿಸ ಇದ್ರ ಹೇಳ್ರಿ, ಬರ್ತೀವಿ ನಾವು. ಏನ್ ಹಾವು ಹಿಡೋರಲ್ರಿ ನಾವು.
ಅದ ಹಾವು ಬಂದ ಬರ್ರಿ.
ಏ ಅಣ್ಣ, ನಾ ಕಸ ತೆಗಿಯೋರ ಎಲ್ಲಿ ಹಾವು ಹಿಡ್ಕೊಂಡ್ ಕುಂದ್ರ ಹೋಮರ ಹೋ ಹಿಡು ಫೋನ್, ಕೆಲಸ ಇಲ್ಲ ಮಜಾಕ್ ಮಾಡಕ್ ಗೊತ್ತಿ ನಮ್ಮ ಜೊತೆ ಹಿಡು ಫೋನ್.
ಸರ್ಕಾರ ದವಾಖಾನಿಗೆ ಹಚ್ಚಲೇನ?
ರೀ. ಸರ್ಕಾರ ದವಾಖಾನಿಗೆ ಹಾವ್ ಕಡದ ಮೇಲೆ ಹೋಗುಣ್ರಿ, ಅದಕ್ಕಿಂತ ಮುಂಚೆ ಹಚ್ತೀರೇನ
ಅವ್ರು ಡಾಕ್ಟರ್ ಗೊತ್ತಿರ್ತದ. ಎನ್ ಡಿ ಆರ್ ಎಫ್ ಹಚ್ಲೇನು? ಬರ್ತಾರಲ್ಲ ಅವ್ರು, ಬ ಮಗು ಬಿದ್ದಾಗ
ರೀ? ಅವ್ರಿಗೆ ಯಾಕ್ರಿ ಸುಮ್ ಹೋಗ್ಯಾರ ಮುಖ್ಯಮಂತ್ರಿ ಫೋನ್ ಹಚ್ಬಿಡ್ರಿ.
ಬಿಸಿ ಇರ್ತಾರ ಅವ್ರು, ಬರಂಗಿಲ್ಲ.
ಅಲ್ರಿ ಯಾರ್ಯಾರ ಹಚ್ಚತ್ರಿ? ಸುಮ್ಮರ ನಿಂದ್ರಿ
ಲಾಕ್ ಮಾಡಿ ಅಲ್ಲಾರ ಡೋರ್ ಅಂದ.
ಹಾ ಹೇಳ್ರಿ.
ಏನ್ ಮಾಡತ್ತೆ ಅಪ್ಪಿ?
ಏನಿಲ್ರಿ, ಸ್ವಲ್ಪ ಖರ್ಚಿಪ್ ತೊಳ್ಕೊಳ್ತಿದೆ.
ಒಗೇಣ ಆಗತ್ತೆ ಮನ್ಯಾಗ?
ಏ ಇಲ್ಲ ಇಲ್ರಿ, ಖರ್ಚಿಪ್ ಅದು ಅದಾಗಿತ್ತು, ಅದಕ್ಕೆ ಏನೈತೆ ಹೇಳ್ರಿ.
ಹೇಳ್ತಿಲ್ಲ ಮನ್ಯಾಗ?
ಆಕೆ ಸ್ವಲ್ಪ ಇದಕ್ಕೆ ಒಳಗೆ ಆರಾಮ್ ಮಕ್ಕೋತಾಳ್ರಿ. ಏನು ಹೇಳ್ರಿ?
ಮನ್ಯಾಗ ಹಾವು ಬಂದ ಬಾರ್ವಾ,
ಹಾವು ಬಂದದ? ನಾ ಏನು ಮಾಡಲಿ ಹಾವು ಬಂದ್ರ?
ಹಿಡಿ ಬಾರ್ವಾ,
ಏ ನಮ್ಗೆ ರೆಡಿ ಬರ್ತದೆ ರೀ.
ಹ್ಯಾಂಗ ಮಾಡ್ಲಿ ಬಾರೋ ಮನ್ಯಾಗ ಹಾವು ಬಂದ ಇಟ್ಟುದ್ದ ಇಟ್ಟು ಐತಿ
ಏ ಹಾವು ಹೇಳ್ರಿ, ಫೋನ್ ಹಚ್ಬೇಕಿಲ್ಲ. ಅಯ್ಯಪ್ಪ, ಅಟ್ಟುದ್ದಲ್ಲಿ ಹೋಮ್ರ, ನಾನು ಜೀವನದಾಗ ನೋಡಿಲ್ಲ ಅಟ್ಟುದ್ ನಾನು.
ಬಾರ್ವಾ, ಮಾಡ್ಬೇಡ ಬಾ ದೋಸ್ತ, ಇರ್ ಬ್ಯಾಡ ಬಾ.
ಎರಡೇ ಇದ್ದು ಬರ್ತಿದೆ. ಹಾ ಓ ಎಷ್ಟು ದೊಡ್ಡದು ಯಾರಿಗೂ ಗೊತ್ತು?
ಹಾವು ಹಾವು ಹೊಡಿ
ಹಾವದು
ಇಟ್ಟುದ್ದ ಇಟ್ಟು ಐತತ್ರ.
ನಿಮ್ಮ ಮನೆ ಹೆಂಗ್ ಬರ್ತದು
ನನಗೆ ಹೆಂಗ್ ಗೊತ್ತರಿ? ನಾನು ಸಾಕ್
ಬಿಡು. ನನ್ನ ನನ್ನ ಹಾವು ನೋಡಿ ಹತ್ತು ವರ್ಷ ಆಯ್ತು.
ನಿನ್ನ ಹಾವ ಹಾವು ನೋಡಿ ಹತ್ತು ವರ್ಷ ಆಯ್ತಾ?
ಇಲ್ಲ ಹಾವು ನೋಡಿ. ಹಾ
ಈಕಿಗೆ ಹೇಳ್ತೀನಿ ದಿನ ಜಳಕ ಮಾಡು ಜಳಕ ಮಾಡೋದು ಹೊಯ್ಕೋತೀನಿ, ಜಳಕ ಮಾಡಂಗೇನು ಬಿಡಂಗಿಲ್ಲ, ಹಾವು ಬರ್ತಾವ ನೋಡು.
ರೀ.
ತೆಗಿರಿ ತೆಗಿರಿ ಎಲ್ಲ ತೆಗಿರಿ ನೋಡೋಣ.
ಅದಕ್ಕೆ ಇದಕ್ಕೇನ್ ಸಂಬಂಧ ರೀ? ಸುಮ್ ನೀವು ಮಂದಿ ಮಂದಿ ಕಿಮ್ಮತ್ ಕಾಯಕ್ ಹೋಗ್ಬೇಡ್ರಿ.
ಅದಕ್ಕೆ ಇದು ಏನ್ ಕಿಮ್ಮತ್ ಕಳಿಬೇಡ.
ನೀವ್ ಈಗ ಹೇಳ್ತೀನಿ, ಸುಮ್ ಇರಿ ನೀವು.
ನೀವು ಹಿಂಗೆ ಜಗಳ ಮಾಡಾಕತ್ತಾರ ಮತ್ತೊಂದು ಹಡಿತಾ ಹೇಳ್ತೀನಿ ಒಳಗದು. ತೆಗಿ ತೆಗಿ ಪಟ್ಟು ತೆಗಿರಿ.
ನೀವ
ಏನ್ ನನಗೆ ಕಳಿಸ್ತೇನು ಒಳಗೆ? ನೀನು ಬಾ.
ನೀನ್ ನೋಡ್ಬೇಡ, ನೀನ್ ನೋಡ್ಬೇಡ, ನಾ ನೋಡ
ಯಾವ ಮೂಲ್ಯಾಗ ಯಾವ ಸಂಜೆ ಗೊತ್ತದ ಯಾರಿಗೆ ಗೊತ್ತದು?
ಅಲ್ಲೇ ಸಂಜೆ ಆಗೈತೆ ನೋಡು.
ಎಲ್ಲಿ? ಏ ತೆಗಿ ಒಂದು ಬಾಗ್ಲ. ಅಯ್ಯಪ್ಪ, ಏ ಅಂಜಿಕ್ ಬರ್ತಾವ ನನಗೂ. ಹಾ ನೋಡಿ ಹತ್ತು ವರ್ಷ ಅಂತ ಹೇಳಿಲ್ಲನ ಕೊರೋನಾ ಬೈಲೆ ತಿಳುಮ ಒಂದಿನ ಕೈಯಾಗ ಚುಚ್ಚಾಕತ್ತಾವ.
ನೋಡು
ಹಾವಿಗೆ ಅಂತ ಕರಿಬೇಕು? ಹೆಂಗ್ ಕರಿಬೇಕು ಹಾವಿಗೆ?
ಅದಕ್ಕೆ ಹೆಸರು ಇಡಂಗಿಲ್ಲ, ಹಾವು ಅಂತ ಇರ್ತವಕ್ಕ.
ಹಾವ ಬಾ ಬಾ ಹಾವ ಬಾ.
ಗ್ಯಾಸ್ ಐತ್ಲ, ಗ್ಯಾಸ್ ಮಗಲಾಗೈತಿ.
ಹಾ ಅಲ್ಲಿ ಹಂಗೆ ಕೂತದು ನಿನ್ನ.
ನೀ ತೊಗೊಂಬರ್ತ ಹಿಡಿದ್ನಲ್ಲ.
ಎಲ್ಲಿ ನಿಂದ್ರ ಒಬ್ಬ ನೀ ಎಲ್ಲಿ ನಡೀತಿ ಇಂದ್ರ?
ಬಾರೋ ಬಾರೋ ನಾಗಪ್ಪ, ಬಂದು ಹಾಲ ಕುಡಿದು ಹೋಗ್ ಬಾರಪ್ಪ.
ಎದಕ್ ಹಾಡಾಗತ್ತಿ ಮರೆ?
ಬಾರೋ ಬಾರೋ ನಾಗಪ್ಪ, ಬಂದು ಹಾಲ ಕುಡಿದು ಹೋಗ್ ಬಾರಪ್ಪ. ಪಂಚಮಿಗೆ ಬಂದ ನಾಗಪ್ಪ ನೀ
ಏ ಬಾರೋ ಮರೆ. ಏ ನೀವು ನೀ ಹಿಂಗ್ ಹೋದ್ರೆ ಹೆಂಗ? ನಾನು ಅಂಜವನೇ, ನೀ ಬಂದ್ರೆ ಹಿಡಿಯವನ ಅಲ್ಲಿ.
ಒಂಬಾರ ಒಂದ್ ಕೈ ಹಿಡ್ಕೊಂಬ.
ಎಲ್ಲಿ ಒಂದ್ ಕೈ ಹಿಡ್ಕೊಂಬರ, ಒಂದ್ ಕೈ ಹಿಡ್ಕೊಂಬರಕ್ಕೆ ನಾಯಿ ಮರಿ ಏನ್ ಬೆಕ್ಕಿ ಮರಿ ಅದು? ಹಾ ಹೋಯ್ತ ಬಾ, ಹತ್ತು ಸತ್ ಕಡಿತಂದ್ರ ನಾವು ಟಸ್ ಅಂದ್ಬಿಡ್ತೇವಿ.
ಯಾರು ಗಂಡಸರು ಕರ್ಕೊಂಬ ಹೋಗಿ
ಹಾ ನಾವು ಗಂಡಸರಿದಪ್ಪ, ಹಾ ಹಿಡಿ ಅಂತ ಗಂಡಸರ್ ಕರ್ಕೊಂಡ್ ಹೋಗತ್ ಹೇಳು. ಅವನು ಯಾರು ಕಾಣಿಸೋಲ್ರು ಒಬ್ರು ಇಲ್ಲ.
ಹಿಡಿಯುವಾಗ ಎಂತಿಂತ ಮಾತಾಡ್ತಲ್ಲ ಮಾತು ಹಿಡಿ ಹೋಗ ಆಮ.
ಅಯ್ಯ ನನಗ್ ನಾ ಹಿಡಿಯಂಗಿದ್ರೆ ನಿಮ್ಗೆ ಯಾಕೆ ಹೇಳ್ತಿದ್ದೀನಿ ನಾನ?
ಹ್ಮ್ ಎಂತ ಆಮ ಹಿಡಿಬೇಡ ನೀ.
ಹಾ
ವೈನ್ಯರ ಹಾ ಹಿಡಿದಕ್ಕೆ ಸುಸ್ತಾಗ್ಯದ, ಸ್ವಲ್ಪ ಚಾ ಮಾಡ್ಕೊಂಬರ್ರಿ.
ಆ ಅಣ್ಣಾರ ಒಳಗ ಐತ್ರಿ ಹಾವ, ಎಲ್ಲಿ ಹಿಡ್ದಿರಿ ನೀವಿನ್ನ?
ಹಾ ಯಾಕೆ ಬೇಡ
ಕೆಲಸ ಮಾಡು ಸುಮ್ಮನೆ.
ರೀ ಪೊಲೀಸ್ ರೀ.
ಸರ್ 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 ಸ್ವಲ್ಪ ಮನ್ಯಾಗ ಹಾವು ಬಂದ ಬರ್ರಿ ಸರ.
ಅಲೆ ಹಾವು ಹಿಡಿ ಅವಲ್ಲೇನ ಮನುಷ್ಯರ್ ಹಿಡಿಯವ ನಾನು.
ಸರ್ ಹೇಳಿದ್ ಬರ್ರಿ ಸರ್, ಒಂದ್ ಎರಡು ರೂಪಾಯಿ ಖರ್ಚು ಕೊಡ್ತೇವೆ ಬರ್ರಿ.
ನೋಡಿಲಿ ಹಾವು ಬಿಡಕ್ ಹೋಗಿದ್ದ ಮತ್ತೊಬ್ಬರ ಮನ್ಯಾಗ ಅವನೇ ಹಿಡ್ಕೊಂಡು ಹೊಂಟೀನಿ ಈಗ.
ಹಾವು ಬಿಡಕ್ ಹೋಗಿದ್ರ
ಹಾ ಇನ್ನೇನ್ ಬಿಡ್ತೀನ ಯಾರ ಮನ್ಯಾಗ ಹಾವ?
ಸರ್? ಹಂಗಾದ್ರೆ ಇವನೇ ಬಿಟ್ಟಿರ್ಬೇಕ್ರಿ ನಮ್ಮ ಮನ್ಯಾಗ ಹಾವ.
ಈ ಹಾವ ಅಲ್ಲ, ಅವ ಬಿಟ್ಟು ಹಾವು ಬೇರೆ ಐತಿ.
ಅಯ್ಯಪ್ಪ
ನಡಿ.
ಅದಾವನ್ರಿ ಒಂದು
ಹಾ ನೀ ಯಾಕೆ ಹೊಡಿತೊಲೆ? ನಾ ಇಲ್ಲ ಅಲ್ಲ ಸಾಹೇಬ್ ಇದ್ದಾವ, ನೀ ಯಾಕೆ ಹೊಡಿತಿ ಅವಂಗ?
ನಮ್ಮ ಓನ್ ಐತಿ ಸರ್, ಓನ್ ನಮ್ದು ಐತಿ ಸರ್ ಇದು.
ನಿಮ್ದು ಓನ್ ಇರಲ್ಲ ಕೊಲೆ, ಅವಂಗ ಮ್ಯಾಗ ಕಂಪ್ಲೀಟ್ ಆಗಿದ್ ನಾ ಕರ್ಕೊಂಡ್ ಹೊಂಟೀನಿ.
ಸರ್ ಸ್ವಲ್ಪ ಹಾವು ಬರ್ರಿ ಸರ್, ಕೈ ಬರ್ರಿ
ನಾ ಹಾವು ನೋಡವ ಅಲ್ಲೋ.
ಸರ್ ಹಿಡಿತಿರ್ಬೋದಲ್ಲ, ಹಿಡಿಬರ್ರಿ ಸರ್,
ಬರ್ರಿ ಬರ್ರಿ
ಏ ನಾನ್ ನಾನು ಏನ್ ಅನ್ಕೊಂಡ್ರಿ ಒಲೆ ನೀವು?
ಬರ್ರಿ ಸರ್, ಹಿಡಿ ಬರ್ರಿ ಸರ್. ನಾವು ಬಾ ಮುಂಜಾನೆ ಸುದ್ದ ನಾಷ್ಟ ಮಾಡ್ಲಿ ಬರ್ರಿ ಸರ್.
ಸರ್ ಪ್ಲೀಸ್ ಸರ್, ಕೈ ಮುಗಿತೀನಿ ಸರ್. Sir sir please sir, ಇಲ್ರಿ ಸರ್,
ಹೋತಾನ ಒಲೆ ಹಾವು ಬಿಟ್ಟವ.
ಅವ್ನು ಹಿಡಿತೀನಿ ಸರ್, ಅವ್ನು ಹಿಡಿತೀನಿ, ಅವ್ನು ಹಿಡಿತೀನಿ, ನೀವು ನಡ್ರಿ ಸರ್, ನೀವು ಒಳ ಬರ್ರಿ,
ಹಿಡ್ಕೋತೀನಿ ಸರ್.
ಅಲ್ಲ ನನಗೆ ನೀವು ಹಾವ
ನೀವು ಒಳ ಬರ್ರಿ ಸರ್, ಒಳ ಬರ್ರಿ ಸರ್.
ಒಂದು ಸರ್ ಒಳಗಾಗಿ ಸರ್ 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 ಒಳಗೆ
ನನಗೆ
ನೋಡ್ರಿ ಸರ್,
ಬೇರೆ
ಸರ್ ಹಿಡ್ಕೊಂಡೆ ಬಂದ್ಬಿಡ್ರಿ.
ಹಾವು ಬೇರೆ ಬಿಡು ಒಲೆ ಅವನ ಎಲ್ಲಿ ತಂದಚ್ಚಿ ಒಲೆ?
sir please sir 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 help ಮಾಡಿರಿ ಸರ್. ಸರ್
ಏ ಬಿಡು, ಮೊದಲು ಸ್ಟೇಷನ್ ಕೊಯ್ಬೇಕು ನಾ.
ನಮ್ಮ ಭಾಳ ಒದ್ದಾಡೀನಿ ಸರ್. ಹಾವ
ಏ ಹಾವ ನೀ ಹಾವೇ ಬೇರೆ, ಆ ಹಾವೇ ಬೇರೆ. ಒಬ್ಬ ಆಫೀಸರ್ ತೊಗೊಂಡು ಒಳಗೆ ಹಾಕ್ತಿರಲ್ಲ ಒಲೆ ಹಾವಿದ್ದಲ್ಲಿ
ಕರ್ಕೊಂಬಂದ್ರೆ ಹಾಕಿ ಸರ್.
ಹೋಗುತ್ತೆ ಅಲ್ಲೇ ಸ್ಟೇಷನ್ಕಿನ.
ಸಾರಿ ಸರ್.
ಏನು ಅಲೆ ನೀ ಹಾವು ಬಿಟ್ಟು ಸಂಬಂಧ ಬಂದಿ ಹತ್ತಿದ್ದ ಕಾರ್ಬಾರ್ ಎಲ್ಲೇ ಒಲೆ ನೀ ನಡಿ ಆ ಕಡೆ ಸ್ಟೇಷನ್ಕ.
ಏ ಬಾರು ಅನ್ನದೇ
ರೀ ಸರಿ ರೀ, ಹೋದಲ್ರಿ ಅವ.
ಹೆಂಗೆ ಮಾಡೋದು ಈಗ?
ರೀ ನೀವ ಧೈರ್ಯ ಮಾಡ್ತಾರ ಒಂದ್ ಬಡಗಿ ತಗೊಂಡ್ ಒಳಗ್ ಹೋಗ್ರಿ.
ನೀವು ಹೋಗಲ್ಲ ಅದನ್ನೇ ಒಟ್ಟು ನಾನು ಕಳಿಸಿನಿ. ಅಖಿಲ ಕರ್ನಾಟಕ ಗಂಡಸತರ ಸಂಘದ ಅಧ್ಯಕ್ಷ ಆಗ್ಬೇಕಂತ ಮಾಡಿ ಹೇಳಿಕೆ.
ಏ ಇಲ್ರಿ, ನಾನ್ ಮಹಿಳಾ ಸಂಘದ ಅಧ್ಯಕ್ಷ ಆಗ್ಬೇಕಂತ ಮಾಡಿ ರೀ.
ಹ್ಞೂ ಹ್ಞೂ ಆಗತ್ತೆ ಆಗತ್ತೆ.
ಅದಕ್ಕಿಂತ ಮುಂಚೆ ನೀವು ಹಾವು ಹಿಡ್ಕೊಂಡ್ ಬರ್ಲ ಹೊರಗ.
ಸುಮ್ಮನೆ ನೀವು ಹಿಡ್ಕೊಂಬ.
ವಲ್ರಿ
ಹ್ಞೂ ನೀವು ಯಾರ ಕರ್ಕೊಂಬ, ನಂಗೆ ಸಾಕಾಯ್ತು.
ರೀ ನಾನ
ಯಾರ ಕರ್ಕೊಂಬ ಹೋಗ.
ಆಯ್ತಳ, ಇಲ್ಲೇ ರೀ, ನೀವೆಲ್ಲೂ ಹೋಗ್ಬೇಡ್ರಿ.
ಏನ್ ದಾರುದ ಕ್ವಾಂಟಿನೇ ಇಲ್ಲ, ಎಟ್ ಕುಡಿದ್ರು ನಿಶಾ.
ಬಿಸ್ಲಾಗ ಕುಡಿಬೇಡ ಅಂದ್ರೆ ಕುಡಿಸ್ಬಿಡ್ತೀನಿ.
ಮಕ್ಕೋಬೇಕಂದ್ರು ನಿದ್ದೆ ಬರಲ್ಲ.
ಅಣ್ಣಾರ ಅಣ್ಣಾರ ಅಲ್ಲೊಂದು ದೊಡ್ಡದ ಹಾವು ಬಂದೈತ್ರಿ.
ಹಾ
ತಡಿ ಒಳ್ಳೆ ಸಮಾಧಾನ ಮಾಡಿ. ಯಾ
ಹಾವು ಹಿಡಿ ಒಂದ್ ಬಾರ್ ಹೋಣ, ಫೇಮಸ್ ನಾ ಹಾವು ಹಿಡ್ಯಾಕ.
ಅಣ್ಣ ಅಣ್ಣ ನಮ್ಮ ಮನ್ಯಾಗ ದೊಡ್ಡದ್ ಬಂದೈತೆ ನಾ ಹಾವು, ಒಂದ್ ಸ್ವಲ್ಪ ಹಿಡ್ಕೊಂಡ್ ಹೋಗ್ಬರ್ಲಾ?
ಯಾರು ನೀವು? ಯಾರು ಗಂಡ್ಮಕ್ಳಿಲ್ಲ ಏನ್ರಿ?
ಹ್ಞೂ ಅದ ರೀ ಅಣ್ಣ, ನೀವು ಬರ್ಲಾ?
ಬಾಣ ಹಿಡ್ದ ಬಿಡ ಕೊಳಕೊಂಡ್ಬಿಡ್ತೀನಿ.
ನನ್ನೊಂದು ನನ್ನೊಂದು ತೋ ತೋರ್ಸ್ಬೇಕು.
ಹಾಕೊಂಡ್ಬಿಡು.
ಅಲ್ಲಿ ಅಣ್ಣ, ಅಲ್ಲಿ ಅಣ್ಣ ಅಣ್ಣ ಅಲ್ಲ ಅಣ್ಣ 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 ಇಲ್ಲಿ ಇಲ್ಲಿ ಇಲ್ಲ ಅಣ್ಣ,
ಎಲ್ಲೈತ್ರ? ಎಲ್ಲೈತೇನ್ರಿ?
ಇಲ್ಲ ಇಲ್ಲ ಬಾ ನಡ್ರಿ, ಗಾಬರಿ ಬರ್ರಿ ನೀವು.
ಇದು ಅಣ್ಣ ನಮ್ಮ ಮನಿ.
ಎತ್ರಿ ಎಲ್ಲಿ?
ಇಲ್ಲ ಐತಲ್ಲ ಯಾವ ಎಲ್ಲೈತ್ ನೋಡ್ತಾವ್ರಿ,
ಅಣ್ಣ
ಯಾರು ಪೈಪ್ ಐತಿ,
ಯಾವ ಎಲ್ಲೈತ್ ನೋಡ್ರಿ.
ಏ ಏ
ಪೈಪ್ ಐತಿ ಇಡೋದು. ಯಾರಿವ? ಯಾರು ಕರ್ಕೊಂಬಂದಿ?
ಅದ
ಸ್ವಲ್ಪ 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 ಸ್ವಲ್ಪ
ಹೌದು, ಕುಡ್ದಾವ್ರಿ.
ಸ್ವಲ್ಪ
ಹಿಡಿತಿರಲ್ ಹಿಡಿತಿರಲ್ ರಾಮ.
ಹಾವ ಹಾವ ಹಿಡ್ತೇನಲ್ರಿ
ಸಿಗೋ ಎಲ್ಲಿ ಅದ?
ಎಲ್ಲೈತಿ? ಏ ಹಾವು ಸಿಕ್ತ, ಹಾವು ಸಿಕ್ತ, ಹಾವು ಸಿಕ್ತ, ಹಾವು ಸಿಕ್ತ, ಹಾವು ಸಿಕ್ತ ಬೇಡ, ಇಲ್ಲೇ ಐತೆ ಹಾವು.
ಯಾರ
ಲಾಡಿ ಐತಿ ಹೋಮರ, ಪ್ಯಾಂಟಿನ್ ಲಾಡಿ ಅದು.
ಎಲೆ ಅವನ ಹಾವು ಹಿಡಿಬೇಡ ಒಲೆ, ಕರ್ಕರ ಹಿಡಿ.
ಹೋಗಲ್
ಕೋಬಿಶ್
ಅಣ್ಣ, ಹಿಡ್ಕೊಂಡ್ ಬರ್ತೀರಲ್ರಿ?
ನೀವು ಯಾರು ಒಳಗೆ ಬರ್ಬೇಡ್ರ.
ಏ ಇಲ್ಲ ಇಲ್ಲ ಅಣ್ಣ ಕೋಬಿಶ್
ಏ ಬರ್ರಿ. ಬಾ. ಎಲ್ಲಿ ಹಾವ ಕಾಣುತ್ತಲ್ಲ? ಇಲ್ಲಿ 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 ಒಲೆ ಬೆಲೆ ಅಂದಲ್ಲ. ಯಪ್ಪು ಯಾವ್ದದ ಅದು? ಬಿಟ್ಟ ವಾಸನೆ ಇರ್ತದ ನೋಡ್ರಿ.
ಬಾಯಾಗ ಹಿಡ್ಕೊಂಡ್ ಬಂದ್ರಲ್ರಿ ಅಣ್ಣ ಅವ.
ಹೇಳ್ರಿ ಮಾವ.
ಅಣ್ಣ ಬರ್ಬ
ಅಯ್ಯೋ
ಅಣ್ಣ, ಇಷ್ಟು ಧೈರ್ಯ ಎಲ್ಲಿಂದ ಬರ್ತದ್ರಿ ನಿಮ್ಗ?
ಎಣ್ಣೆ ಕಿಸ್ ಕೊಟ್ಟೆ ಕಿಸ್
ಬೇಡ ಬೇಡ್ರಿ, ಕಿಸ್ ನೀವೇ ಕೊಡ್ರಿ.
ರೀ
ಹಾ ಬ್ಯಾಡ್ರಿ.
It ಸಣ್ಣ ಮಂಜಿ ಅಲ್ಲಿ ಅಡ್ಡಿಲ್ದ ಇದಕ್ಕಿಂತ ದೊಡ್ಡದ ನಾವ
ಅಣ್ಣ
ಇಲ್ರಿ ಅಣ್ಣ, ನನ್ನ ದರ್ಶನ ಆಗೈತ್ರಿ.
It sir
ಹಾಲು ತೆಗಿಲೇನ ಬಾಯಿಲೆ?
ಬ್ಯಾಡ ಬ್ಯಾಡ್ರಿ.
ಅಲ್ಲಿ ಬೇಡ, ಅದ್ರದ್ದು ಅದ್ ತಗೊಂಬರ ಬಾ.
ಹೋರಿ ಅಣ್ಣ.
ರೊಕ್ಕ ಕೊಡ್ರಿ ಓದ್ತೀನಿ, ರೊಕ್ಕ ಕೊಡು ರೊಕ್ಕ.
Thanks thanks ಅಣ್ಣ.
ಮತ್ತೆ ಎಷ್ಟೊತ್ತಕ ನಮ್ದು ಇದು ಮಾಡಿರ್ತೀವಿ.
ಆ
ರೊಕ್ಕ ಕೊಡ, ರೊಕ್ಕ ಕೊಡು, ಮನ್ಯಾಗಿಟ್ಟ
ಐನೂರು ರೂಪಾಯಿ, ಐನೂರು.
ಕಣ್ಣ ಕಣ್ಣಿಟ್ಟು ನೋಡ್ ನನಗ
ಏ ಕೈ ಹಾಂ ಹಾಯ್
ಸ್ವಲ್ಪ ದೂರ ಇಡ್ರಿ ಅಣ್ಣ.
ನನಗ ನಡಿ ನಡಿ ಸಾಕು.
ಅದ್ರಾಗ ಅಣ್ಣ.
ಸಾಕು ಬಾ.
Thanks ಅಣ್ಣ.
ಹಾವು ಸಿಕ್ತಪ್ಪ.
ಹ್ಞೂ, ಹಿಡ್ಕೊಂಡು ಹೋದ್ರು ಬಂದವ್ರು ಇಬ್ರು.
ಅಪ್ಪ ಅದು ಕರೆ ಕರೆ ಹಾವಲ್ಲ, ನಕಲಿ ಹಾವದು.
ನಕಲಿ ಅವ ಮತ್ ನಿಮ್ಮ ಹಾವ ಅಂದ್ರಲ್ಲ ಕರೆ ಕರೆ.
ಹಾ
ಏ ಈಕಿನ ಬಾ.
ಏನ್ರಿ ಅಡ್ಗೆ ಮಾಡೋದು ಸ್ವಲ್ಪ ಸಮಾಧಾನ ಐತಿ ಇಲ್ಲಿ ಇವಾಗ? ಈಗಿನ ಬಾ ಈಗಿನ ಬಾ, ಒಂದ್ ಐದು ನಿಮಿಷ ಕೆಲಸ ಮಾಡಕ್ ಬಿಡಂಗಿಲ್ಲ.
ಹಾವ್ ಇಲ್ಲತ್ತ, ಪ್ಲಾಸ್ಟಿಕ್ ಹಾವ್ ಐತ ಕೇಳಕ್ಕಿಗೆ.
ಹೇ ಸುಮ್ಮನೆ.
ಹಾವ್ ಇದ್ದಿದ್ದಿಲ್ಲಲ್ವ?
ಇಲ್ಲ, ಪ್ಲಾಸ್ಟಿಕ್ ಐತವ ಅದು.
ಹೇಳಿ ಮಾವಿಗೆ ಹೇಳು.
ಏ ಖರೆ ಹೇಳ, ನೀನ ಹಾವ ಐತಂದಿಲ್ಲ ಒಳಗ.
ಅವ ನಾ ಕಾಮಿಡಿ ಮಾಡಿದೆ, ಅದು ನಕಲಿ ಹಾವ.
ಏ ನೀನು ಗೊತ್ ಗೊತ್ತಾಕತ್ತಿಲ್ಲ ಕೊಡ್ಲೇನ ಒಂದಿನ?
ಹೊಡಿಬೇಡ ಬಿಡು.
ಅಲ್ರಿ ನಕಲಿ ಹಾವು ಇಟ್ಕರ್ ಇಟ್ಟು ಹೆದರ್ಸ್ಕರ ಐದ್ನೂರು ರೂಪಾಯಿ ತಗೊಂಡ್ ಹೋದ್ರ ಅವ್ರ, ಗೊತ್ತೈತಿ ನಿನಗ?
ಊಟ ಮಾಡ್ದೇನ?
ಇಲ್ಲ ಅನ್ನ ಅಲ್ಲಿ ಅನ್ನ ಸಾರ ಇತ್ತು, ಇಲ್ಲಿ ಮನ್ಯಾಗ ಚಪಾತಿ ಅಂಡ ಕರಿ ತಿನ್ನಾಕ ಬಂದೀನಿ.
ಸಾಲಾಗ ಮಾಡ್ಬೇಕಿಲ್ಲ.
ಹ್ಮ್, ಹೋಗ ಚಪಾತಿ ಅಂಡ ಕರಿ ಮಾಡ್ಕೊ ಹೋಗು ಹೋಗು.
ಏ ಅಲ್ಲಿ ಅನ್ನ ಸಾರ ಮಾಡಿತಾರಿಲ್ಲ, ಮತ್ ಇಲ್ಲಿನೂ
ಇಲ್ಲ ಹೋಗು ಹೋಗು, ಮತ್ತೇನು ಮಾಡಿಕೊಡು ಹೋಗು. ಇನ್ನೊಂದು ನಕಲಿ ಅವ ಹೇಳಲಕ್ಕ ಹೋಗು. ಅಂಡ ಕರಿ ಚಪ್ಪ ಹೋರಿ. ನಿಮ್ಮವನು ಅಂಡ ಕರಿ, ನೀನು ಅಂಡ ಕರಿ.
ಏನ್ರಿ?
ಅಂಡ ಕರಿ ಮಾಡಿಕೊಡು ಮಗಳಿಗೆ, ಹೋಗು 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 ಹೋಗುವ.
ಹಾ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಬಾ.
ಅಂಡ ಕರಿ ಮಗಳು ಅಂಡ ಕರಿ, ಅವನು ಅಂಡ ಕರಿ. ಇವ್ರು ಹುಡುಗ ಸೇರ್ ನಾ ಸಂಡೆ ಕರಿ.
ಅಕ್ಕ, ಈ ಹೊಳಿ ಯಾರು ಕಡ್ಸ್ಯಾರ?
ಹಾ
ಈ ಹೊಳಿ ಯಾರು ಕಡ್ಸ್ಯಾರ ಅನ್ನಿ?
ನಿಮ್ಮತ್ಯ
ನಮ್ಮ ಮುತ್ಯ
ಮತ್ ಏನ ಹೊಳಿ ಯಾರೇ ಕಟ್ಟಿಸ್ತಾರ? ಅದು ಹರ್ಕೊಂಡ್ ಬರ್ತೈತಿ.
ಹರ್ಕೊಂಡ್ ಬರ್ತೈತಿ.
ಹರ್ಕೊಂಡ್ ಬರಂಗಿಲ್ಲ, ತೆಗ್ಗಿದ್ ಕಡೆ ಹರ್ಕೊಂಡ್ ಬರ್ತೈತಿ.
ಹಿಂಗಾತ.
ಹ್ಮ್.
ಇಲ್ಲಿ ಯಾರ ಬುಟ್ಟ ಕೂತಾರ ಇಲ್ಲಿ ಒಳಗ ಚೂಟಾತ ಬಡಲೆ. ಅಕ್ಕ ಕುಂಡ್ರ ಬಾಯಿಲ್, ನೀನು ಯಾರದ್ ಗೊತ್ತಾಗೈತ್ ಕುಂಡ್ರ ಬಾಯಿಲಿ. ಕುಂಡ್ರ ಜಿಗದಾಡ್ ನೀ ಮ್ಯಾಲ.
ಅಯ್ಯೋ ಮೆತ್ತ ಚಂದ ಐತಲ್ಲ.
ನೋಡಲ್ಲಿ ನೋಡಲ್ಲಿ ಸೌಂಡ್ ಹೆಂಗ್ ಮಾಡ್ತಾ ನೋಡಲ್ಲಿ ಒಳಗ ನೋಡಗ. ಹಾ ಯಾರ್ದಾರ ಯಾರಿಗ್ ಗೊತ್ತು?
ಯಾರ?
ಮೈ ಮ್ಯಾಗ ಕೂತದಲ್ಲ.
ನೋಡಲ್ ಹೆಂಗ್ ಚಿರ್ತ ನೋಡಗ.
ಹಾ ಜೆಂಡ ಮುಗ್ರ ಯಾರ ಅಂದವ?
ಎತ್ತಿ ಬಡಿ ನನ್ನ
ಇನ್ನ ಇನ್ನ ಸ್ವಲ್ಪ ಜೋರ್ ಮಾಡ್ ಜೋರ್.
ನೋಡಲಿ.
ಚೀರಾ ಆತಾರ ಯಾರ ಒಳಗ?
ಇವ ಏನೋ ಅನ್ನತಾನ.
ಹಂದಿಗಳಂತ.
ಹಂದಿಗಳು ತನ ದೊಡ್ಡ ಹಂದಿದಾನ. ಎತ್ತಿ ನಾನು ಸುಮ್ಮ ಬ
ಏ ಬಾಳ ಚೀರಾ ಆತಾನ.
ಸ್ವಾತಿಗೆ ತನ ನಡಿ. ಎತ್ತಿ ಎತ್ತಿ. ಯಾರಿವ್ರು? ಯವ್ವಾ ಬಾಯ್ಲಿ ಹೊರಗ್ ಬಾಯ್. ಅಕ್ಕ ಸಿದ್ದಾಪುರ ಮಗ ಸಂಗ್ಯಾ ಇವ.
ಇಲ್ ಬಾ ಇಲ್ಲಿ. ಯಾಕೋ ಸಂಗ್ಯಾ ಮೈ ಚುಟ ಚುಟ ಅನ್ನತ್ತದ, ಏನ್ ಕೈ ಕಡೆ ಆತದ?
ಕೊಡ್ಲಿ ತೊಂದ್ ಕೈನ ಕಡಿತೇವ್ ನಿಂದ.
ಹ್ಮ್ ಕಡಿತೀನಿ ನೋಡಿ ನಾನು ಕಡಿಯವ್ರನ್ನ.
ಹಾ ಇಲ್ಲಿ ಬುಟ್ಟಾಗ ಡಕ್ಕೊಂಡ್ ಚೂಟಾತಾನ.
ಏಯ್ ಚಂದ್ರಿ, ನಿನಗೆ ಶೂಟ್ ಆಗತ್ತಿದ್ದಿಲ್ಲ, ಅಲ್ಲಿ ಹಾವು ಬಂದು ನಿನ್ನ ಕಡಿದಿತ್ತು, ಅದು ನಿನ್ನ ಗುದ್ರಾಗ ಹೋಯ್ತು ಹಾವ.
ಹಾ ಮತ್ ಎಲ್ಲ ತಾವ ಗುದ್ದ ಹೋದ್ರ ಮತ್ ನೀ ಯಾಕೆ ಕಲ್ಸಿಕೊಂತಿದಿ?
ನಾನು ಗುದ್ರಾಗ ಕೂತಿದ್ದೆ ಹೊರಗೆ ಬಂದು. ಮನುಷ್ಯ ಏನ್ ದನಾಗಿದೆ ಹಂಗೆ ಕೂದಿರ್ತಿ ಹೊರ ಹೊರ ನಾಯಿಗತಿ.
ನಮ್ಮ ಮನುಷ್ಯನ ದನ ಇಲ್ಲ, ನಿನ್ ಕಣ್ಣಿಗೆ ದನ ಕಾಣ್ಸತ್ ನನ್ನ.
ಬಾಯಿ ಗೊತ್ತು ಬಾಯ್ ಯಾನಿಂದ ಬಚ್ಚಲ ಆಗ್ಯದ ಬಚ್ಚಲ.
ನಿಂದೊಂದು ಹೊಳೆ ಹಾಕತ್ ನೋಡ್.
ಹ್ಮ್ ಹೊಳೆ ಐತಿ, ಹೊಳೆ ಇಶಾಡ್ ಬಾ.
ಒಲ್ಪಾನ ಅಂಜಿಕ್ ಬರ್ತೈತಿ ನನ್ಗೆ ಹೊಳ್ಯಾಗ ಇಸಾಡಲ್ಲ.
ಹ್ಮ್ ಅಂಜಿಕ್ ಬಾ, ಒಂದ್ಸಲಿ ಬಂದ್ ನೋಡು, ಆಮೇಲೆ ಅಂಜಿಕೆ ಎಲ್ಲ ಹೊಕ್ಕದ.
ಏ ಒಲ್ಪಾನ ಅದಕ್ಕ ದೂರ ನಿಂತೀನಿ ಇಲ್ಲಿ.
ಹ್ಮ್
ಮಗಲ ನಿಮ್ಮ ಅಕ್ಕನ ಕರ್ಕೊಂಬಾ ಅಂಜಿಗೆ ಹೋಗ ಸ್ವಲ್ಪ ಬಿಸಾಡಕ.
ಹಾ ನೋಡ. ಹಾ
ಮಗಲ ನಿಂತ ಹೆಂಗ್ ನಿಂತ ನೋಡಿ, ದೇವ್ರ ನಿಂತಂಗ ಆಕಿ ನೋಡಿ ಕಲಿ.
ಹಾ ಹೌದು,
ಆಕಿನ ಏನು ತಿನ್ನ ಮುಂಜಾನೆ ಎಲ್ಲ ಹೇಳೋ, ಆಕಿ ತಿಂತಾಳಕಿ ಬುದ್ಧಿ ಬರ್ತಾ ಮಾತಾಡೋದು ಕಲಿತಾರ.
ನೀನತ್ತಿ ನಿನಗ ಬುದ್ಧಿ ಬರ್ತೈತಿ.
ನನಗೆ ನಿನಗತ್ತೆ ಮಾತಾಡಕ್ ಬರಂಗಿಲ್ಲ ನನಗೆ.
ಏ ಹೇಳಕ ಹೆಂಗ್ ಮಾತಾಡ್ತಾನ ನೋಡು,
ಏನ್ ಮಾತಾಡ ಚಂದ್ರಿ ಚಂದ್ರಿ, ನೀ ಏನ್ ಕಿಸದ್ ಮಾತಾಡಕತ್ತಿ ಕಿಸಬಾಯಿ?
ನೋಡ್ಕ ಹೆಂಗ್ ಮಾತಾಡ್ತಾನೆ. ಒಂದ್ ಸ್ವಲ್ಪ ಹೆಣ್ಮಕ್ಳು ಮಾತಾಡೋ ಪದ್ಧತಿ ಐತಿ ನಿನಗ?
ನಿನಗೆ ಗೊತ್ತಾ ಗಂಡ ಮಕ್ಳಿಗೆ ಮಾತಾಡಿ ಪದ್ಧತಿ ಗೊತ್ತ ನಿನಗ?
ಹಾ ಗೊತ್ತದ, ನನ್ ಗೊತ್ತಿದ್ದ ಮಾತಾಡತ್ತಿ ನಾವು.
ಹಾ ಗೊತ್ತಿದ್ ಮಾತಾಡಕತ್ತಿ ಹಿಂಗ ಟಿಸ್ ಟಿಸಲ್ ಮಾಡಿ ತಗೊಂಡು.
ಹೋಗ್ ಬಂದ್ ಇಲ್ಲಿ ಚೂಟಾತ ಬಂದ.
ನೀ ಎದಕ್ ಬಂದಿದ್ದಿಲ್ಲಿ?
ಯಾರು ನಾ ಮಕ್ಕೊಂಡಿದ್ದೆ ಅಲ್ಲಿ.
ನೀ
ಹಾ ಬುಡ್ಡಾಗ ತೊಳ ಮಕ್ಕೋತಾರ ಯಾರೇ?
ಹ್ಮ್ ಹಾ ಹಂಗೆ ಮಕ್ಕೋತೇನೆ ಬಿಸಿಲಿಗೆ.
ಹಾ ಬಿಸ್ಲಿಗ.
ಭಾಳ ಮಾತಾಡ ಏನ್ ಹೇಳ್ತೀನಿ ಇಬ್ರು ಅಕ್ಕ ತಂಗಿ ಏನ್ ಹೇಳ್ತೀನಿ.
ಏಯ್
ಯಾಕ ಬಾ ಅಂತೇನ್ ನಿಮ್ಮ ಅಪ್ಪನಂತಕ?
ನಮ್ಮ ಅಪ್ಪನ ತೆಗ ನನ್ನ ತೆಗ ಬಾಲ, ನನ್ನ ತೆಗ ಬಾ.
ಏ ನೋಡ ಹೆಂಗ್ ಮಾತಾಡ್ತಾನ
ಅಲ್ಲಿ ದೂರ ನಿಂತು ಮಾತಾಡ, ಹತ್ರ ಯಾಕ್ ಬರ್ತಿ?
ಏನ್ ದೂರಿದ್ ಮಾತಾಡ್ತಾರೆ? ಏಯ್ ಟಿಸಲ್ ಬಾರಕ್ಕೆ ಎಲ್ಲಿ ಕೈ ಮಾಡಿ ನಾ ಹೊಡೆದೇ ಇಲ್ಲ ಹೊಡೆದೇ ಅಂತ ಹೇಳ್ತೇನೆ.
ಏಯ್ ಹೆಣ್ಮಕ್ಳ ಮೇಲೆ ಕೈ ಮಾಡ್ತೇನ? ಮತ್ತ ಎದಕ್ ಬರ್ತಿ ಮೈ ಮೇಲೆ?
ಕ್ವಾಟೆ ಅಂದ್ರೆ ನೋಡಿ ಕೆಂಪ್ ಹಾಕದು.
ಏನಣ್ಣ ಒಂದಿಟ್ ಗಂಡಮಗ ಇರುದ್ ಕೈ ಚೆನ್ನಾಗಿ.
ನೀ ಇರೋದ್ ಕಲಿ ಪಿಸ್ರ ಬಾಯಿಗೆ ಒಯ್ದು.
ಏ ನಾ ಎದನ್ನ ಏ ನೀ ದೊಡ್ಡ ಚಲೋ ಬಾಯವ ಬಿಸರ್ಬೇಕು ಹೇಗ
ಹ್ಮ್ ಚಲೋ ಬಾಯಿಗೆ ಏನ್ ಮಾತಾಡ್ತೆ ಏನ್ ಹಾಗೆ?
ಏ
ಹಾ ಹಂದಿಗೆ ತೆಗ್ ಹಾಗೆ ಭಾಳ ಮಾತಾಡ್ಬೇಡ ಏನ್ ಹೇಳ್ತೀನ.
ನೀ ಬಾಳ್ ಮಾತಾಡಕ್ ಹೋಗ್ಬೇಡ, ಹೋಗಿಲ್ಲಿದ.
ಹ್ಮ್ ಭಾಳ ಮಾತಾಡ್ಬೇಡ. ಆಧಾರ್ ಕಾರ್ಡ್ ಫ್ರೀದ ಅಡ್ಡಾಡಿ ಬಸ್ ನೀ ರೊಕ್ಕ ಕೊಟ್ಟ ಅಡ್ಡಾಡ ನಂಗೆ ಇಟ್ಟಿರ್ಬೇಡ.
ಹಾ ಒಂದೊಂದ್ ಕಡೆ ರೊಕ್ಕ ತಗೊಳಂಗಿಲ್ಲ,
ಆ ಒಳಗೆ ಅಡ್ಡಾಡಿ ಊರ ಊರವ್ರ ಬಿಟ್ಟು ಹೋಗಿ.
ನಾವ್ ಹೊರಗ ಊರ್ ಹೊರಗ ಹೋಗ್ಬೇಕ ಅನ್ಸತಿ.
ಹ್ಮ್ ಊರೊಳಗೆ ಅಡ್ಡಾಡ ಮತ್ತೆ ಊರ್ ಊರ್ ತಿರ್ಗಾಕಿನಿ ಊರವ್ರ ಹೋಗ ಅನ್ನಿಸ್ತದ ನಿನಗೆ.
ಹಾ ಮತ್ತ
ಇವಂದೇನ್ ಬಾಯದ ಬೊಂಬಾಯಿ ಗಿಂಬಾಯಿ?
ನಿಂದೇನೈತಿ
ನೋಡಿ ಎಷ್ಟು ಮಾತಾಡ್ತಾನವ.
ಹೆಣ್ಮಕ್ಳಂತಾಗ ಮಾತಾಡು ಮಾತಾರೆ ಮಾತ ಇವು.
ಅವ್ರ ಅಪ್ಪ ಎಷ್ಟ್ ಸಮಾಧಾನ ಕಟ್ಟಿ ಕೂತ್ರ ಹೋಗಾರ್ ಬರೋ ಎಷ್ಟ್ ಚಂದ ಮಾತಾಡ್ತಾನ. ಇವ್ರು ಹರ್ಕೊಂಡ್ ಚಿಂದರ್ಗತೆ ಮಾಡ್ತಾನ. ಇವ್ ಅವ್ರ ಅಪ್ಪನ ಮುಂದೆ ಹೇಳಿಬಿಡನ್ ಗಪ್ ನೀ ಎಲ್ರ ಬೆಟ್ಟಾದ್ರ. ಏ ವಾ ಇವ್ನ ಗದ್ದಲ ಹೋಗ್ಯಾನ್ ಸುಕ್ಕಿ ನೆನ್ಪು ನೀ ನೋಡಿ.
ಬಾ ಹೊಕ್ಕೊಂಡ್ ಹೋಗೋಣ.
ಬಡ ಬಡ ಹೋಗಿ ಅಕ್ಕ.
ಹಿಂಡ್ರೆ ಹಿಂಡು, ಒಬ್ಬಕಿನ ಹೋಗಿ ಅಂದ್ರೆ ಹೆಂಗ?
ನಾ ಹೇಳಿನ ಮೊದ್ಲ ಏನು ಮಾಡಲ್ಲ ತಂದ.
ನೀ ನಾಳೆ ಮಾಡ್ಕೊಂಡ್ ಗಂಡನ್ ಗತಿ ಅಟ್ಟ.
ಹ್ಮ್ ಸುಮ್ನ ನಿನ್ ಜೋಡ್ ಬಂದೇನಿ. ಅವನ ಮಾಡುದು.
ಸಿಕ್ಕು ಅಲ್ಲೇ ಮೀನ?
ದೂರ ಹೋಗದ್ರ ಮೀನ್ ಎಲ್ಲಿ ಬರ್ತಾವ ಅಣ್ಣ, ಇಲ್ಲೇ ಇರ್ತಾವ
ಕೆಲ್ಸ ಇಲ್ಲ ತ ಕಟ್ಟುಪ್ತ ಸಿಕ್ಕಿಲ್ಲ ಮೀನು.
ಇನ್ನ ಇಲ್ಲ
ಪಟ ಹಿಡಿಲ್ಲ ಫ್ರೈ ಮಾಡ್ಬಂದು
ಸಿಗಾಕಿದೆ ನಾ ಜಲ್ದಿ
ತೈಲಿ ಹಿಟ್ಟು ಹಚ್ಚಿ ಇಲ್ಲ
ಬಿಡು ಮಾರ ಹಚ್ಚಿನಲ್ಲ. ಏ
ಮೀನು ಸಿಕ್ತಂದ್ರೆ ಪಟ್ಟ ಫ್ರೈ ಮಾಡಮ್ ಇಲ್ಲಿ.
ತಡಿ ತಡಿ, ಏನು ಅನ್ನತ್ತಾರಣ್ಣ ಅಕ್ಕ ತಂಗಿಯರು?
ಬರೇ ವಟ ವಟ ಅಂತ ಅವೇನ ಚೋಲೆ ಬಾಯ್ ಹೌದು ಬಂಬಾಯಪ್ಪ.
ಅಲ್ಲೇ ಅಲ್ಯಾಕೆ ಹೋಗಿದ್ದೀನಿ ಅವ್ರ?
ನಾ ಮಕ್ಕೊಂದಿದ್ದೆ ತಪ್ಪು ತಳಗ ಬಂದು ವಟ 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 ಅನ್ನಾಕತ್ತಾರ.
ಹ್ಞೂ ಬಿಡು ಮಾರ, ಮೊದ್ಲೇ ಆಕಿ ಸಣ್ಣಕಿ ಭಾಳ ಡೇಂಜರ್ ಆಕಿ.
ಹಾಕಿದೇನು ಹಚ್ಚಿ ಡೇಂಜರ್ ಹಾಕಿನ ಪಡ್ತೇನೆ ನಾನು ಏನು ನೋಡ್ಕೊತಾಳ
ಮೊನ್ನೆ ಯಾವ್ದೋ ಹುಡುಗ ಪ್ರಪೋಸ್ ಮಾಡಿದ್ ಹೊಡೆದು ಬಿಟ್ಟಾಳಂತ.
ಹೊಡಿಲಿಲ್ಲ ನಾನು. ಅಕ್ಕಿ ಅಕ್ಕಿನ ಪೂರ್ತಿ ಡೇಂಜರ್ ನಾನು ಗೊತ್ತಲ್ಲ, ನಾ ಯಾಕೆ ಡೇಂಜರ್ ಇದ್ದೀನಿ.
ಗೊತ್ತು ಬಿಡು, ಮತ್ತೆ ಯಾಕೆ ಬಿಡಪ್ಪ, ಸುಮ್ಮ ಸುಮ್ಮ ಕಿರಿಕಿರಿ ಹುಡುಗಿ ಸುಮ್ಮ ಸಾರಿ ಕೇಳ್ಬಿಡು. ಅವರಪ್ಪ ಮೊದಲೇ ಡೇಂಜರ್ ಅದ ಮಾರ.
ಏನು ಮಾಡ್ತಾನ ಅವರಪ್ಪ?
ಮೊನ್ನೆ ಒಬ್ಬನ ಹುಡುಗ ಹೊಡ್ದಾನ ಹಿಂಗೆ ಮಾಡಿ. ಸುಮ್ಮ ಕೇಳ್ಬಿಡು, ಏನಾಗಿದ್ದಾಗ ಒಂದು ಮಾತು ಸಾರಿ ಅಂದ್ರೆ ಮುಗ್ದೇ ಬಿಡ್ತದೆಲ್ಲ.
ಕೇಳು, ಮೊದ್ಲೇ ಅವರಪ್ಪ ಮೊದ್ಲೇ ಗೊತ್ತದಲ್ಲ ನಿನಗೂ ಹೆಂಗದನಂತ.
ಸಾರಿ ಕೇಳ ಈಗ.
ಕೇಳು ಮಾರ, ಏನಾತದ ಸಾರಿ? ಒಂದು ಸಾರಿ ಕೇಳಿದ್ರೆ ಏನಾತದ? ಏನೋ ಆತದ ನಿನಗೆ? ಕೇಳು ಹೋಗು.
ಈ ಕಡೆ ಬಂದಿ?
ತಪ್ಪಾಯ್ತು ರೀ ನಾ ಮಾತಾಡಿದ್ದು, ಅಗಳ ಮಾತಾಡಿದ್ದು ತಪ್ಪಾಗಿದ್ರಿ, ತಪ್ಪು ತಿಳ್ಕೊಬೇಡ್ರಿ, ಸಾರಿ ರೀ. ಹಾಂ ರೀ, ಸಾರಿ, ತಪ್ಪು ತಿಳ್ಕೊಬೇಡ್ರಿ. ಅವ್ರು ನಿಮ್ಮ ತಂಗಿ ಎಲ್ಲದಲ್ರಿ?
ಅಲ್ಲಿ ಹೋಗಿ ಕುಂತಾಳ ನೋಡ್.
ಹಲೋ ರೀ.
ಮತ್ತೆ ಬಂದಿ ಇಲ್ಲಿ?
ಸಾರಿ ರೀ, ಅಗಳ ಮಾತಾಡಿ ತಪ್ಪಾಗ್ಯದ್ರಿ ನಂದು.
ಮಾತಾಡಕ್ಕೆ ಯೋಚನೆ ಮಾಡ್ಬೇಕು ಅದನ್ನೆಲ್ಲ, ಮಾತಾಡಿದ್ಮೇಲೆ ಸಾರಿ ಕೇಳ್ದೆ ದೊಡ್ಡ.
ಸಾರಿ ರೀ, ತಪ್ಪು ತಿಳ್ಕೊಬೇಡ್ರಿ. ನಡಿ ಮನುಷ್ಯ ಎಡು ಸಹಜ, ಎಡಿ ಏನೋ ಮಾಡಿ ನಿಮ್ಗೆ ತಪ್ಪಾಗ್ಯದ.
ಏನೇನು ಮಾಡ್ತೀರಿ?
ಎಡಿ ಬಿದ್ದು ಮಾತಾಡೀನಿ ನಿಮ್ಗೆ ತಪ್ಪಾಗ್ಯದ, ಸಾರಿ ರೀ. ಹಿಂಗ್ಯಾಕೆ ಮಾಡಿರ್ತಿ ಮಾರಿ? ಯಾವಾಗ ನೋಡಿದ್ರೆ ಎಲ್ಲ ಕೂತರ್ಷ ಮಾರಿ ಮಾಡಿರ್ತಲ್ಲ.
ನನ್ನ ಮಾರಿ ಹಂಗೈತಿ.
ಅದು ಗೊತ್ತಿದ್ದ ವಿಷಯನೇ ಬಿಡು.
ಹಾಂ, ಮತ್ತೆ ಕೇಳಕ್ ಬರ್ತಿ?
ಅದೇ ನಾನು ನಿಂಗೆ ಲೈನ್ ಹೊಡಿಬೇಕಂತ ಮಾಡಿದ್ದೆ, ಅಂದೇ ಹೇಳ್ಬೇಕಂತ ಬಂದಿದ್ದೆ.
ಲೈನ್ ಹೊಡ್ಬೇಕಾದ್ರೆ ಕರೆಂಟ್ ಲೈನ್ ಹೊಡ್ಯಾಕ ಹೋಗಿಲ್ಲಕ್ ಬಂದಿ?
ಕರೆಂಟ್ ಅಲ್ಲ, ನಿನಗೆ ಲೈನ್ ಹೊಡಿಬೇಕಂತ ನಾನು ಹಿಂಗೆ ಮಾಡಾಕತ್ತೀನಿ.
ಏನ್ ಮಾಡಾತಿ?
ಲವ್ ಮಾಡತ್ತೀನಿ.
ನಾ ಮಾಡಂಗಿಲ್ಲ.
ಅದೇ ರೀ, ನಾ ನಿಮ್ಮ ತಂಗಿಗೆ ಮಾಡಾಕತ್ತೀನಿ ರೀ, ಅದೇ ನೀವು ಓಕೆ ಅಂದ್ರೆ.
ಏನ?
ಲವ್ ಮಾಡತ್ತಿದ್ದಾರೆ ನಿಮ್ಮ ತಂಗಿಗೆ.
ಅದಕ್ಕೆ ನಾ ಏನ್ ಮಾಡ್ಲಿ?
ಅದು ನಿಮ್ಮ ತಂಗಿ ಸ್ವಲ್ಪ ಹೇಳಿ ಒಪ್ಪಿಸ್ರಿ. ನೀವೇನು ಕೇಳ್ತೀರಿ ಕೇಳ್ರಿ, ಅಂತೇಳಿ ಬಂಗಾರ ಹಾಕ್ತೀನಿ ಬರ್ರಿ.
ಬಂಗಾರ ಅಂದ್ರೆ ಓಕೆ ನಡಿ.
ಬಂಗಾರ ಅಂದ್ರೆ ಎಣ್ಣೆ ಮಕ್ಕಳು ಬಂಗಾರ ಅಂದ್ರೆ ಪಂಚ ಅದಕ್ಕೆ ಎಂಬತ್ತು.
ಯಾ ಯಾ ಅವೇನೋ ಮಾಡಾತಾರಂತ ಮಾಡ.
ಏನು? ಏನ್ ಮಾಡ್ಲಕ್ಕ?
ಲವ್ ಮಾಡಾತಾರಂತವ ನಿನ್ನ.
ನೀ ಮಾಡಾಟಿದ್ದಾಗ ನನಗೆ ಕೇಳ್ತಿ?
ಏ ನಂದೆಲ್ಲ ಮುಗ್ದದ ಬಾ.
ನಿನಗೇನು ಹಾಕ್ಯಾನ್ ಕಾಳ? ನೀ ಏನ್ ಇದು ಬೀತ ತೆಗ್ದಿದ್ದೀನಿ?
ಹಂಗಲ್ಲ, ಇಲ್ಲಿ ಬಾ ಇಲ್ಲಿ. ಅವ ಒಂದ್ ತೊಲಿ ಬಂಗಾರ ಕೊಡ್ತಾನಂತ, ನೀ ಲವ್ ಮಾಡದಂದ್ರ ಇಬ್ರು ಅರ್ಧ ಅರ್ಧ ಶೇರಿಂಗ್ ಮಾಡೋನು ಸುಮ್ಮನ.
ಹ್ಮ್ ಹ್ಞೂನ್ಲೆ ಆಯ್ತಳ್ರಿ.
ಏನು?
ಮಾಡ್ತೀನಿ.
ಏನು ಮಾಡ್ತೀನಿ?
ಲವ್
ಮಾಡಿಸ್ತೀನಿ ತೋರಿ. ಯಾಕೆ ಅದು ಒಂದು ತಲೆ ಎರಡು ತಲೆ ಮಾಡ್ಸಮ್ರಿ, ನಂಗೆ ಓಕೆ ಮಾಡಿಸ್ಕೊಡ್ರಿ.
ಆಯ್ತಲ್ರಿ, ಕೆಲಸ ಆಯ್ತಲ್ರಿ, ನಾನು ನಡಿಲ್ಲ ಮನೆಗೆ.
ಆಯ್ತಲ್ಲ. ಏ ಬ್ಯಾಡ ತಡ್ರಿ. ಹಾಂ ಮಾಡ್ತೀರಲ್ರಿ ನಾನು?
ಹಾ ಮಾಡ್ತೀನಿ ರೀ.
ಬರ್ರಿ, ಒಂದು ಸೆಕೆಂಡ್ ಮಾತಾಡೋದೈತಿ. ಇಲ್ಲೇ ತೆಪ್ಪಿನ ಕೆಳಗೆ ಹೋಗ್ಬರ್ರಿ.
ಇಲ್ಲೇ ಮಾತಾಡ್ರಿ ಅಲ್ರಿ.
ಅಲ್ರಿ, ತೆಪ್ಪ ತಳಗ ಮಾತಾಡಮಲ್ರಿ.
ಏ ನಾವ್ ಅಲ್ರಿ, ಇಲ್ಲೇ ಮಾತಾಡಿದ್ರಿ.
ಇಲ್ಲೇ ಮಾತಾಡಿದ್ರಿ.
ಅದೇ
ಹಾಂ ರೀ, thanks ರೀ. ನಾಳೆ ಭೇಟಿ ಆಗಮ್ರಿ. Thanks
ಕೈ ಇದೆ ಅಂತ ಡ್ಯಾನ್ಸ್ ರೀ.
thanks thanks thanks.
ಹ್ಮ್ ವಾ ಕೈ ಕೊಟ್ರೆ ಯಾ ನಮ್ನಿ ಹಿಚ್ಕಿದೆ ಹೂವ ಅಕ್ಕ ಕೈ.
ಯೋ ಮತ್ ನನಗೇನು ಆಗೇ ಇಲ್ಲ.
ನಿಂಗೆ ಸ್ಮೂತ್ ಹಿಚ್ಕಿರ್ಬೇಕು. ವಾ ಪಾಕಟ್ ಹಿಚ್ಕಿದೆ ಹೂವ ಕೈ.
ಹ್ಮ್ ಹೋಲ್ ಬಿಡ, ಒಂದ್ ತೊಲಿ ಬಂಗಾರ ಬರ್ತೈತೆ ಎಷ್ಟ್ ಮಾಡ್ತಿ ಬಾ.
ಬಂಗಾರ ಮುರ್ಕೊಂಡ್ ಹೋಗುದಿರ್ತೈತೇನು?
ಬಾ ಬಾ.